ನಾವೆಲ್ಲ ಶ್ರೀ ಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ನಾವು ಎಡುವುದು ಎಲ್ಲಿ ಅನ್ನೋದನ್ನ ತಿಳಿಸ್ಕೊಡುವಂಥದ್ದಾಯ್ತು. ಭಾರತದಲ್ಲಿ ಒಂದು ಇಷ್ಟು ವರ್ಷದ ನಿಮ್ಮ ಒಂದು ಫೀಲ್ಡ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಷ್ಟು ಜನ ಹಾಗಿದ್ರೆ ಹೆಲ್ತ್ ಇನ್ಶೂರೆನ್ಸ್ ನ ಈವರೆಗೂ ಪಡ್ಕೊಂಡಿದ್ದಾರೆ?
ಬಹಳ ಇಂಟ್ರೆಸ್ಟಿಂಗು. ಸ್ವಾತಂತ್ರ್ಯ ಆದ ಬಳಿಕ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯವರು ತಮ್ಮ ತುತ್ತೂರಿಯನ್ನು ಊದುತ್ತಲೇ ಇದ್ದಾರೆ, ಎಲ್ಲರೂ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ ಅಂತ.
ಹ್ಮ್
ಆದರೆ ಅಂಕಿ ಅಂಶಗಳ ಪ್ರಕಾರ ಇವತ್ತಿನವರೆಗೆ ಕಂಪನಿ ಇನ್ಶೂರೆನ್ಸ್ ಆಗಲಿ ಅಥವಾ ಇಂಡಿವಿಜುವಲ್ ಇನ್ಶೂರೆನ್ಸ್ ಆಗಲಿ ಇರುವವರ ಸಂಖ್ಯೆ ಪರ್ಸಂಟೇಜ್ ಮೂವತ್ತೊಂಬತ್ತರಿಂದ ನಲವತ್ತು ಪರ್ಸೆಂಟ್. ಅಕಸ್ಮಾತು ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ಅರವತ್ತು ಪರ್ಸೆಂಟ್ ಜನ ಕೇವಲ ಒಂದೇ ಸತಿ ಹಾಸ್ಪಿಟ್ಲಿಗೆ ಹೋಗುವುದು ಬಾಕಿ. ಮೊನ್ನೆ ಮೊನ್ನೆ ನನಗೆ ಒಬ್ಬರು ವ್ಯಕ್ತಿ ಸಿಕ್ಕಿದ್ರು. ಅವ್ರು ಹೇಳಿದ್ರು, ನಾನು ಒಂದಷ್ಟು ಎಸ್ ಐ ಪಿ ಮಾಡ್ತಾ ಇದ್ದೆ, ಒಂದು ಎಂಟು ವರ್ಷ ಮಾಡ್ತಾ ಇದ್ದೆ, ನನಗೀಗ ಮೂವತ್ತೆಂಟು ವರ್ಷ, ಮೂವತ್ತನೇ ವಯಸ್ಸಿನಿಂದ ನಾನು ಎಸ್ ಐ ಪಿ ಪ್ರಾರಂಭ ಮಾಡಿದೆ, ಒಂದು ಆರು ಲಕ್ಷ ಜಮಾ ಆಗಿತ್ತು. ಕಳೆದ ತಿಂಗಳು ನನ್ನ ಹೆಂಡತಿ ಕಾಯಿಲೆ ಆಯಿತು, ಹಾಸ್ಪಿಟ್ಲಿಗೆ ಹೋದೆ, ಆರು ಲಕ್ಷ ಜೀರ್ಣ ಆಗೋಯ್ತು. ಅಂದರೆ ಜಸ್ಟ್ ಲೆಕ್ಕ ಹಾಕೊಳ್ಳಿ ನೀವು, ಇನ್ಶೂರೆನ್ಸ್ ಮಾಡಿಸಿದರೆ ಈ ಆರು ಲಕ್ಷ ಉಳಿತಾ ಇತ್ತು. ಮತ್ತು ನಿಮ್ಮ ಜೀವನಕ್ಕೆ ಅಂತ ಇಟ್ಟಿರೋದು, ನೀವು ರಿಟೈರ್ಮೆಂಟಿಗೆ ಅಂತ ಇಟ್ಟಿರುವಂಥ ಆರು ಲಕ್ಷ ಹೋಯಿತು, ಮೂವತ್ತೆಂಟನೇ ವಯಸ್ಸಿಗೆ ಆ ದುಡ್ಡು ಹೋಯಿತು ಅಂತಂದರೆ ಮುಂದೆ ನಿಮಗೆ ರಿಟೈರ್ಮೆಂಟಿಗೆ ದೊಡ್ಡ ಮೊತ್ತದ ಹಣವನ್ನು ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು.
ತುಂಬಾ ಕಷ್ಟ, ಖಂಡಿತ ವೆರಿ ಅನ್ಫಾರ್ಚುನೇಟ್. ಸೊ ನಾವು ಯಾಕೆ ಕಡಿಮೆ ಇದೆ ಅಂದ್ರೆ ಪ್ರಾಯಶಃ ಹೇಳ್ದಂಗೆ ಎಂಟನೇ ಮಿಸ್ಟೇಕ್ ಅಗೇನ್ ಎಡವಟ್ಟು. ನಮ್ಮ ಭಾರತದ ಮೋಸ್ಟ್ ಪಾಪ್ಯುಲೇಟೆಡ್ ಒಂದು ಏಜ್ ಗ್ರೂಪ್ ಅಂದ್ರೆ ಅದು ಯೂತ್. ಸೊ ಅವರೇ ಮಾಡ್ತಾ ಇಲ್ಲ, ಎಲ್ಲ ನಲವತ್ತು ನಲವತ್ತೈದರ ಮೇಲೆ ಯಾವಾಗ ಸಿಂಪ್ಟಮ್ಸ್ ಗೊತ್ತಾಗುತ್ತೋ ಆಗ ಮಾಡಿಸ್ಬೇಕು ಅನ್ನುವಂಥ ಒಂದು ಅರಿವು ಬರುತ್ತೆ. ಅಷ್ಟೊತ್ತಿಗೆ ಆಲ್ರೆಡಿ ಫ್ಯಾಮಿಲಿ ಇರುತ್ತೆ. ಸೊ ಹೀಗಾಗಿ ಪ್ರಾಯಶಃ ಕಡಿಮೆ ಆಗಿರಬಹುದಾ? ಈ ಬಗ್ಗೆ ಅರಿವು ಜಾಗೃತಿ ಕೂಡ ಕಡಿಮೆ ಇದೆ ಅಂತ ಅನ್ಸುತ್ತೆ. ಹಾಗಿದ್ರೆ ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಏನು ಮೂಲಭೂತವಾಗಿ?
ಒಬ್ಬ ವ್ಯಕ್ತಿ ಕಾಯಿಲೆ ಬೀಳ್ತಾನೆ. ಕಾಯಿಲೆ ಬಿದ್ದ ಮೇಲೆ ಅವನಿಗೆ ಕಾಯಿಲೆ ಬೀಳುವ ಮುಂಚೆ ಅದೇನು ಇಕಾನಮಿಕ್ ಕಂಡೀಷನ್ ಇತ್ತು, ಆ ಎಕಾನಮಿಕ್ ಕಂಡೀಷನ್ ಡಿಟ್ರಿಯೇಷನ್ ಆಗಬಾರ್ದು, ಅವನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಹಾಸ್ಪಿಟ್ಲಿಗೆ ಕಟ್ಟಿದ ಬಿಲ್ಲಿಂದಾಗಿ ಕೋತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಹೆಲ್ತ್ ಇನ್ಶೂರೆನ್ಸ್ ಅನ್ನುವ ಕಾನ್ಸೆಪ್ಟನ್ನು ತಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಕಾಯಿಲೆ ಆದಾಗ ಅದು ಒಂದು ಹೊರೆ ಆಗಬಾರ್ದು, ನಮ್ಮ ಎಕಾನಮಿಕ್ ಕಂಡೀಷನ್ ಅದರಿಂದಾಗಿ ಸಫರ್ ಆಗಬಾರ್ದು.
ಹ್ಮ್
ಇದು ಹೆಲ್ತ್ ಇನ್ಶೂರೆನ್ಸಿನ ಅತಿ ಮುಖ್ಯವಾದ ಧ್ಯೇಯ
ಉದ್ದೇಶ. ಸೊ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏನು ಪ್ಲಾನ್ ಮಾಡ್ಕೊಂಡ್ರು ಅದು ನಮ್ಮ ರಿಟೈರ್ಮೆಂಟ್ಗ ಅಥವಾ ನಮ್ಮ ಆರೋಗ್ಯದ ಒಂದು ಸಬಲೀಕರಣಕ್ಕ ಅನ್ನೋದನ್ನ ನಾವು ನೋಡ್ಕೊಳ್ಬೇಕು.
ಹೌದು,
ಜೋರಾದಂತಹ ಪೆಟ್ಟು ಬೀಳಬಾರ್ದು ಆರ್ಥಿಕವಾಗಿ ಅನ್ನೋದಕ್ಕೆ ಕುರಿತಾಗಿ ಹೆಲ್ತ್ ಇನ್ಶೂರೆನ್ಸ್ ನ ಮೂಲಭೂತವಾದಂತಹ ಒಂದು ಧ್ಯೇಯ ಅಂತ. ಇದು ಹೇಗೆ ಕೆಲಸ ಮಾಡುತ್ತೆ?
ನನಗೀಗ ಒಂದು ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕವರ್ ಇದೆ ಅಂತ ಇಟ್ಕೊಳ್ಳಿ.
ಹ್ಮ್
ನಾನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ, ಬಹಳಷ್ಟು ಕಂಪನಿಗಳೀಗ ಮಿನಿಮಮ್ ಮೂರು ಲಕ್ಷ ಶುರು ಮಾಡಿದ್ದಾರೆ.
ಹ್ಮ್
ಹಿಂದಿನ ದಿನಗಳಲ್ಲಿ ಐವತ್ತು ಸಾವಿರದಿಂದ ಪ್ರಾರಂಭ ಮಾಡ್ತಿದ್ರು. ಯಾಕಂದರೆ ಬೇಕಾದಷ್ಟು ಇನ್ಫ್ಲೇಷನ್ ಇದೆ ಮೆಡಿಕಲ್ ಇನ್ಶೂರೆನ್ಸ್ ಫೀಲ್ಡಲ್ಲಿ.
ಹ್ಮ್
ನನಗೀಗ ಒಂದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರೇಜ್ ಇದೆ. ಹಾಸ್ಪಿಟ್ಲಿಗೆ ಹೋದೆ, ಎಂಬತ್ತೈದು ಸಾವಿರ ರೂಪಾಯಿ ಬಿಲ್ ಬಂತು. ಎಂಬತ್ತೈದು ಸಾವಿರ ಬಿಲ್ಲಿದ್ದಾಗ ಅದನ್ನು ಸಂಪೂರ್ಣವಾಗಿ ಅನುಮೋದನೆ ಮಾಡಿ ಹಣವನ್ನು ಕೊಡ್ತಾರೆ.
ಹಾ
ಇಲ್ಲಿ ಇನ್ನೊಂದು ವಿಚಾರವನ್ನು ಯೋಚನೆ ಮಾಡಬೇಕಾಗುತ್ತೆ. ಸುಮಾರು ಡಿಸ್ಪೋಸಬಲ್ ಐಟಮ್ಸ್ ಇರ್ತವೆ, ಇಂಜೆಕ್ಷನ್ ಸಿರಿಂಜು, ಗ್ಲೌಸು, ಆಮೇಲೆ I V ಲೈನ್ಗಳು, ಅವುಗಳನ್ನು ಕಟ್ ಮಾಡಿ ಡಿಸ್ಪೋಸಬಲ್ಸು ಅದನ್ನು ಕಟ್ ಮಾಡಿ ನಮ್ಗೆ ಕೊಡ್ತಾರೆ.
ಹ್ಮ್ ಸ್ಯಾನಿಟೈಸರ್ಸ್, ಹ್ಮ್ ಹ್ಮ್
ಅಕಸ್ಮಾತು ನನ್ನ ಹಾಸ್ಪಿಟಲ್ ಬಿಲ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆಯಿತು, ನನಗೆ ಕವರೇಜ್ ಇರೋದು ಒಂದು ಲಕ್ಷ.
ಹ್ಮ್
ಈಗ ಬಹುಶಃ ಇನ್ಶೂರೆನ್ಸ್ ಕಂಪನಿಯವರು ನಿಮ್ಮ ಬಿಲ್ಲನ್ನು ನೋಡಿ ಒಂದು ಲಕ್ಷವನ್ನು ಅನುಮೋದನೆ ಮಾಡ್ತಾರೆ.
ಹ್ಮ್
ಉಳಿದ ಇಪ್ಪತ್ತೈದನ್ನು ನೀವು ನಿಮ್ಮ ಕೈಯಿಂದ ಕಟ್ಟಬೇಕಾಗುತ್ತೆ. ಅಕಸ್ಮಾತು ನೀವೇನಾದರೂ ಕೋಪೇ ಅಂತ ಮಾಡಿದರೆ ಮತ್ತು ಇಪ್ಪತ್ತು ಪರ್ಸೆಂಟ್ ನಾನು ಕೊಡ್ತೇನೆ ಅಂತ ನೀವು ಅವರೊಟ್ಟಿಗೆ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ರೆ ಅವಾಗ ಏನಾಗುತ್ತೆ ಅಂತಂದರೆ, ನಿಮಗೇನಾದರೂ ಒಂದು ಲಕ್ಷ ಬಂದರೆ ಇಪ್ಪತ್ತು ಸಾವಿರವನ್ನು ನೀವು ಕಟ್ಟಬೇಕಾಗುತ್ತೆ, ಎಂಬತ್ತು ಸಾವಿರವನ್ನು ಅವರು ಕಟ್ಕೊಂಡು ಹೋಗ್ತಾರೆ.
ಹ್ಮ್
ಇದು ಕರೆಕ್ಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ಸೊ ಹಾಗಾದ್ರೆ ಆಕ್ಚುಲಿ ಆಗ್ಬೇಕಾಗಿರೋದು ಕೋಪೆ, ಅದು ಬೆಟರು.
ಕೋಪೆ ಬೆಟರ್ ಅಂತಲ್ಲ, ನೀವು ನಿಮ್ಮ ಪ್ರೀಮಿಯಂ ಕಮ್ಮಿ ಆಗುತ್ತೆ.
ಹಾ
ನಾನು ಆರೋಗ್ಯವಾಗಿದ್ದೇನೆ, ಇನ್ನೊಂದು ಹತ್ತು ವರ್ಷಕ್ಕೆ ಏನು ತೊಂದರೆ ಇಲ್ಲ ಅಂತಂದರೆ ನೀವು ಕೋಪೆ ಮಾಡ್ಬೋದು.
ಓಕೆ,
ಅವಾಗೇನಾಗುತ್ತೆ ಅಂತಂದರೆ ನಿಮ್ಮ ಪ್ರೀಮಿಯಂನಲ್ಲಿ ಬಹುಶಃ ಒಂದು ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು ಪರ್ಸೆಂಟ್ವರೆಗೂ ಕಮ್ಮಿ ಆಗ್ಬೋದು.
ಕಡಿಮೆ ಆಗುತ್ತೆ. ಸರಿ ಸರಿ. ಸೊ ಈ ರೀತಿ ಕೆಲಸ ಮಾಡುತ್ತೆ. ಡಿಸ್ಪೋಸಬಲ್ಗಳ ಜೊತೆಗೆ ಅನೇಕ ಬಾರಿ ನಾವು ನೋಡಿರ್ತೀವಿ ಆಸ್ಪತ್ರೆಯಲ್ಲಿ ನಾವು ತೆಗೆದುಕೊಳ್ಳುವಂತಹ ರೂಮ್ ಕೂಡ luxurious room, deluxe, super deluxe, ಸಾಮಾನ್ಯವಾದಂತಹ ಒಂದು ಕೋಣೆ.
ಹೆಲ್ತ್ ಇನ್ಶೂರೆನ್ಸು ಎಷ್ಟು ಕಷ್ಟ ಇದೆ ಸೆಲೆಕ್ಟ್ ಮಾಡೋದು ಅಂತ ಹೇಳಿದ್ರೆ, ಅದರಲ್ಲಿ ಬೇಕಾದಷ್ಟು ಫೈನ್ ಪ್ರಿಂಟ್ ಇರುತ್ತೆ, ನಾವು ಅದನ್ನು ಓದುವುದೇ ಇಲ್ಲ. ಉದಾಹರಣೆಗೆ ನಿಮ್ಮ ಹಾಸ್ಪಿಟಲ್ನಲ್ಲಿ ಯಾವ ರೂಮನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಿ ಅದಕ್ಕೆ ರೂಮ್ ರೆಂಟ್ ಕ್ಯಾಪ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ರೂಮ್ ರೆಂಟ್ ಕ್ಯಾಪ್ ಅಂದರೆ ಇಷ್ಟೇ ನಿಮಗಿರುವಂಥದ್ದು ಅಂತ. ಬಹುಶಃ ಮೂರು ಸಾವಿರ ರೂಪಾಯಿ ರೂಮ್ ರೆಂಟ್ಗಿಂತ ಮೇಲಿದ್ರೆ ನಿಮಗೆ ಇನ್ಶೂರೆನ್ಸ್ ಅವರು ಕೊಡೋದಿಲ್ಲ.
ಇಲ್ಲಿ ಇನ್ನೊಂದು ಸಣ್ಣ ಕೆಲಸ ಆಗುತ್ತೆ. ನೀವೇನು ತಿಳ್ಕೊತೀರಿ, ನಾನು ಐದು ಸಾವಿರದ ರೂಮಲ್ಲಿದ್ದೇನೆ ದೊಡ್ಡ ಹಾಸ್ಪಿಟ್ಲಲ್ಲಿ, ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ, ಮತ್ತು ಮೂರು ಸಾವಿರ ಕೊಡಲಿ, ಎರಡು ಸಾವಿರ ನಾನು ಕೈಯಿಂದ ಕೊಡ್ತೇನೆ ಅಂತ ನೀವೇನಾದರೂ ತಿಳ್ಕೊಂಡಿದ್ರೆ ತಪ್ಪಾಗುತ್ತೆ. ಟೋಟಲ್ ಬಿಲ್ನಲ್ಲಿ ಅವನು ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ ಪರ್ಸಂಟೇಜ್ ವೈಸ್.
ಹ್ಮ್ ಹ್ಮ್
ಉದಾಹರಣೆಗೆ ಮೊನ್ನೆ ಮೊನ್ನೆ ನಮಗೆ ಗೊತ್ತಿದ್ದವರೊಬ್ಬರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರು. ವಯಸ್ಸು ಎಂಬತ್ತ ಎಂಟು, ಎರಡು ಲಕ್ಷ ಇನ್ಶೂರೆನ್ಸ್ ಇತ್ತು. ಸರಿ ಅಂತ ಹಾಸ್ಪಿಟ್ಲಿಗೆ ಹೋದ್ವಿ. ಎರಡು ದಿನದ ಒಳಗಾಗಿ ಅಂದಾಜು ಎಂಬತ್ತೈದು ಸಾವಿರ ರೂಪಾಯಿ ಬಿಲ್ ಬಂತು.
ಹ್ಮ್ ಹ್ಮ್
ನಮಗೆ ಬಂದದ್ದು ಕೇವಲ ಮೂರು ಸಾವಿರ, ಎಂಬತ್ತ ಎರಡು ಸಾವಿರವನ್ನು ಇದು ನಿಮಗಲ್ಲ ಅಂತ ಮಾಡಿಬಿಟ್ರು. ಯಾಕಂದರೆ ಹಾಸ್ಪಿಟ್ಲಲ್ಲಿ ನಾವು ತೆಗೆದುಕೊಂಡಂಥ ರೂಮು ಹತ್ತು ಸಾವಿರ ರೂಪಾಯಿ ಪರ್ ಡೇ. ಆದ್ದರಿಂದ ಇನ್ಶೂರೆನ್ಸನ್ನು ತಗೊಳ್ಬೇಕಾದ್ರೆ ಫೈನ್ ಪ್ರಿಂಟ್ಗಳನ್ನು ಚೆನ್ನಾಗಿ ಓದಬೇಕು.
ಹ್ಮ್
ಇಲ್ಲಿ ಇನ್ನೂ ಒಂದು ಕಾನ್ಸೆಪ್ಟ್ ಬರುತ್ತೆ, ಹೆಲ್ತ್ ಇನ್ಶೂರೆನ್ಸನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಇಲ್ಲ ನೀವು ಯಾರಾದರೂ ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಹತ್ರ ಹೋಗ್ಬೋದು.
agent hmm
ಹೆಚ್ಚಿನ ಯಂಗ್ಸ್ಟರ್ಸು ಟೆಕ್ ಸಾವಿ ಆಗಿರೋದ್ರಿಂದ ಕಣ್ಣು ಮುಚ್ಚಿ ಅವರು health ಇನ್ಶೂರೆನ್ಸನ್ನು ಆನ್ಲೈನಲ್ಲಿ ಖರೀದಿ ಮಾಡ್ತಾರೆ.
online
ಅಲ್ಲಿರುವಂಥ ಹೆಚ್ಚಿನ ಕಂಡೀಷನ್ಗಳನ್ನು ಓದಿರುವುದೇ ಇಲ್ಲ. ಅದೇ ನೀವೇನಾದರೂ ಹೆಲ್ತ್ ಇನ್ಶೂರೆನ್ಸ್ consultant ಮುಖಾಂತರ ಹೋದರೆ ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತು ನಿಮ್ಮ ಕಂಡೀಷನನ್ನು ನೋಡಿಕೊಂಡು ಸರಿಯಾದಂತಹ ಇನ್ಶೂರೆನ್ಸನ್ನು ಕೊಡ್ತಾರೆ.
through consultant
ಅವರು ಹೆಲ್ತ್ ಇನ್ಶೂರೆನ್ಸನ್ನು ಕಂಪ್ಲೀಟ್ ಆಗಿ ಓದಿ ಅರ್ಥ ಮಾಡ್ಕೊಳ್ತಾರೆ ನಿಮಗೆ. ಮತ್ತು ಅದಲ್ಲದೇ ಅದೇನೇನು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಇದೆ, ಅದಕ್ಕೆ ಎಷ್ಟು ವರ್ಷ ಕಾಯಬೇಕು ಎಲ್ಲವನ್ನು ಹೇಳ್ತಾರೆ.
ಹ್ಮ್
ಆದ್ದರಿಂದ ಈ ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟನ್ನು ನಾವು ಸೆಲೆಕ್ಟ್ ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಏನಿದೆ ಅಂತಂದರೆ, ಇವರಿಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ, ನೀವು ನಿಮ್ಮ ಕೈಯಿಂದ ಏನನ್ನು ಕೊಡ್ತಾ ಇಲ್ಲ. ಒಂದು. ಎರಡನೇದ್ದು, ಇನ್ಶೂರೆನ್ಸ್ ಕಂಪನಿಯವರು ಒಂದು ಪರ್ಸಂಟೇಜನ್ನು ಅವ್ರಿಗೆ ಕೊಡ್ತಾರೆ.
ಹ್ಮ್ ಹ್ಮ್
ನೀವು ತಿಳ್ಕೊಳ್ಳೋದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ತುಂಬ ಚೀಪ್ ಆಗುತ್ತೆ ಅಂತ. ಇಲ್ಲ, ಜಾಸ್ತಿ ಚೀಪ್ ಏನಾಗೋದಿಲ್ಲ, ಒಂದು ಸ್ಮಾಲ್ ಪರ್ಸಂಟೇಜ್ ಮಾತ್ರ ಎಕ್ಸ್ಟ್ರಾ ಸಿಗುತ್ತೆ. ಉಳಿದದ್ದು ಆ ಕಂಪನಿಯವರು ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟಿಗೆ ದುಡ್ಡು ಕೊಡ್ತಾರೆ.
ಕನ್ಸಲ್ಟೆಂಟ್ಗೆ ಕೊಡಿ. ಹ್ಮ್ ಸೊ ನಾವು ಏನೇ ಒಂದು ಇನ್ವೆಸ್ಟ್ ಮಾಡಬೇಕು ಹೆಲ್ತ್ನ ವಿಷಯದಲ್ಲಿ, ಇನ್ಶೂರೆನ್ಸ್ ಮಾಡಬೇಕು ಅಂದ್ರೂ ಥ್ರೂ ಕನ್ಸಲ್ಟೆಂಟ್ ಹೋಗೋದು ಅತ್ಯಂತ ಅವಶ್ಯಕ, and that is a smartness.
ಹೌದು, ನಾನು ಫೈನಾನ್ಸ್ ಬಗೆಗೆ ಕಳೆದ ಇಪ್ಪತ್ತೈದು ವರ್ಷದಿಂದ ಕಾರ್ಯಾಗಾರಗಳನ್ನು ನಡೆಸ್ತಾ ಬರ್ತಾ ಇದ್ದೇನೆ. ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆಯೂ ಎಲ್ಲರಿಗೂ ಮಾಹಿತಿ ಕೊಡ್ತೇನೆ. ಆದರೂ ಕೂಡ ನನ್ನ ಇನ್ಶೂರೆನ್ಸ್ ಮಾಡಿಸ್ಬೇಕಾದ್ರೆ ನಾನು ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಮುಖಾಂತರನೇ ಮಾಡಿಸಿದ್ದೇನೆ.
ಹ್ಮ್
ಯಾಕಂತಂದರೆ ಅದರಲ್ಲಿರುವಂತಹ ಕಂಡೀಷನ್ಗಳು ಮತ್ತು ಫೈನ್ ಪ್ರಿಂಟ್ಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವುದು ಅತಿ ಕಠಿಣ ಅಂತ ನನಗೇ ಅನಿಸಿದೆ.
ಹ್ಮ್
ಆದ್ದರಿಂದ ಜನಸಾಮಾನ್ಯರ ಕತೆ ಏನು ಅಂತ ನೀವೇ ಯೋಚನೆ ಮಾಡಬೇಕು.
ಖಂಡಿತ, ಅಂದ್ರೆ ಸರಿಯಾದ ಮಾರ್ಗ ಯಾವುದು ಅನ್ನೋದಕ್ಕೆ ಸೂಕ್ತ ಮಾರ್ಗದರ್ಶನವನ್ನ ನೀವು ನೋ ನೀಡ್ತಾ ಬಂದಿದ್ದೀರಾ. ಸೊ ಹೆಲ್ತ್ ಇನ್ಶೂರೆನ್ಸ್ ತೆಗೆದುಕೊಳ್ಳುವಾಗ ಥ್ರೂ ಕನ್ಸಲ್ಟೆಂಟ್ ಹೋದ್ರೆ ತುಂಬಾ ಉತ್ತಮ ಹಾಗೂ ಅದೇ ಶ್ರೇಷ್ಠ ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಎಲ್ಲರಿಗೂ ಅರಿವು ಹೆಚ್ಚಾಗಿದೆ, ಪ್ರಾಯಶಃ ಉತ್ತಮ ಮಾರ್ಗದರ್ಶನನೂ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲಾ ಮಾಹಿತಿಗಾಗಿ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ವಂದನೆಗಳು.